ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸಿಎಂ siddaramaiahಗೆ ತಮ್ಮ ಸುದೀರ್ಘವಾದಂಥ ರಾಜಕೀಯ ಬದುಕಿನಲ್ಲಿ ಪ್ರಪ್ರಥಮ ಬಾರಿಗೆ ಅತಿ ದೊಡ್ಡ ಅಗ್ನಿ ಪರೀಕ್ಷೆ ಎದುರಾಗಿದೆ. ಮೂರು ರೀತಿಯಾದಂಥ ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ. ಮೊದಲನೆಯದು, ಇಲ್ಲಿವರೆಗೆ ಕ್ಲೀನ್ ರಾಜಕಾರಣಿ ಅಂತ ಸಿದ್ದರಾಮಯ್ಯ ಹೇಳ್ಕೊಳ್ತಾ ಇದ್ರು. ಅದಕ್ಕೆ ತಕ್ಕ ಹಾಗೆ ಕಪ್ಪು ಚುಕ್ಕೆ ಇರಲಿಲ್ಲ, ಹೇಳಿಕೊಳ್ಳುವಂತ ಆರೋಪವೂ ಕೂಡ ಇರಲಿಲ್ಲ. ಅದರ ಪ್ರಪ್ರಥಮ ಬಾರಿಗೆ ಬಲವಾದಂಥ ಭ್ರಷ್ಟಾಚಾರದ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಹೀಗಾಗಿ ಸಾರ್ವಜನಿಕರಿಗೆ ಉತ್ತರವನ್ನ ಕೊಡಲೇಬೇಕಾದಂಥ ಪರಿಸ್ಥಿತಿಯಲ್ಲಿದ್ದಾರೆ. ಮತ್ತೊಂದು ಸಂಕಷ್ಟ ಅಂದ್ರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾ ಬೇಡವಾ ಎನ್ನುವಂತ ಚರ್ಚೆ ಜೋರಾಗಿ ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಲೇ ಬಹಳ ಕಷ್ಟಪಟ್ಟು ಮುಖ್ಯಮಂತ್ರಿ ಸ್ಥಾನವನ್ನ ಮತ್ತೊಮ್ಮೆ ಪಡೆದುಕೊಂಡಿದ್ರು. ಆದ್ರೆ ಇದೀಗ ಆ ಕುರ್ಚಿಯೇ ಅಲುಗಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾನೂನು ಪ್ರಕಾರವಾಗಿ ನೋಡ್ತಾ ಹೋದ್ರೆ ಸಿಎಂ ರಾಜೀನಾಮೆ ಕೊಡಬೇಕಾದಂತ ಯಾವ ಅನಿವಾರ್ಯ ಪರಿಸ್ಥಿತಿಯೂ ಕೂಡ ಇಲ್ಲ. ಆದ್ರೆ ಒಂದು ನೈತಿಕತೆ ಅಥವಾ ಒಂದು ವಿಶ್ವಾಸಾರ್ಹತೆ ಅಂತ ಇರುತ್ತಲ್ಲ, ಹೀಗಾಗಿ ರಾಜೀನಾಮೆಯನ್ನ ಕೊಡುವಂತ ಪ್ರಸಂಗ ಬಂದರೂ ಬರಬಹುದು. ಯಾಕಂದ್ರೆ ಎಫ್ ಐ ಆರ್ ದಾಖಲಾದ ಮೇಲೆ ವಿಚಾರಣೆಯನ್ನ ಎದುರಿಸುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಳಿತುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂತ ಪ್ರಶ್ನೆ ಎದುರಾಗುತ್ತೆ. ನಾವಿಲ್ಲಿ ದೆಹಲಿ ಅರವಿಂದ್ ಕೇಜ್ರಿವಾಲ್ಗೆ ಇನ್ನೊಬ್ಬರಿಗೆ ಕಂಪೇರ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಕರ್ನಾಟಕ ಅತೀ ದೊಡ್ಡ ರಾಜ್ಯ, ಆ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ಅಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ಲ. ಎಫ್ ಐ ಆರ್ ದಾಖಲಾಗಿ ವಿಚಾರಣೆ ನಡೀತಿರುವಂತ ಸಂದರ್ಭದಲ್ಲೂ ಕೂಡ ಆ ಕುರ್ಚಿಯಲ್ಲಿ ಕುಳಿತುಕೊಳ್ಳೋದು ನೈತಿಕತೆಯ ದೃಷ್ಟಿಯಲ್ಲಿ ನೋಡೋದಾದ್ರೆ ಯಾವುದೇ ಕಾರಣಕ್ಕೂ ಸರಿಯಲ್ಲ. ಮತ್ತೊಂದು ಸಂಕಷ್ಟ ಅಂದ್ರೆ ಇದೀಗ ಇಲ್ಲಿಯವರೆಗೆ ಕೋರ್ಟ್ ಕಟಕಟೆಗೆ ಅಥವಾ ಹೋಗುವಂತ ಪರಿಸ್ಥಿತಿ, ಅಂದ್ರೆ ಬಲವಾದಂತ ಆರೋಪದಲ್ಲಿ ಅಥವಾ ಅರೆಸ್ಟ್ ಆಗುವಂತ ಸ್ಥಿತಿ ಅಂಥದ್ದೇನು ಕೂಡ ಇರಲಿಲ್ಲ. ಆದ್ರೆ ಪ್ರಪ್ರಥಮ ಬಾರಿಗೆ ಅಂತಹ ಪರಿಸ್ಥಿತಿಯನ್ನು ಕೂಡ ಫೇಸ್ ಮಾಡ್ತಾ ಇದ್ದಾರೆ. ಪ್ರಕರಣ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಇದು ಇನ್ನಷ್ಟು ಗಂಭೀರ ಸ್ವರೂಪವನ್ನು ಪಡೆದುಕೊಂಡ್ರೆ ಅರೆಸ್ಟ್ ಆದರೂ ಕೂಡ ಅಚ್ಚರಿ ಇಲ್ಲ. ನೋಡೋಣ ಮುಂದೆ ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಹೇಗಾಗುತ್ತೆ ಅಂತ. ಯಾಕಂದ್ರೆ ಸಿದ್ದರಾಮಯ್ಯನವರಿಗೂ ಕೂಡ ಇಲ್ಲಿ ಸಾಕಷ್ಟು ಪ್ಲಸ್ ಆಗಿರುವಂತಹ ವಿಚಾರಗಳಿದ್ದಾವೆ. ಹೀಗಾಗಿ ಅವರು ಕೂಡ ಹೈಕೋರ್ಟ್ಗೆ ಹೋಗ್ತಾರೆ, ರಿಟ್ ಪಿಟಿಷನ್ ಅನ್ನು ಕೂಡ ಹಾಕ್ತಾರೆ. ಮತ್ತೊಂದು ಕಡೆಯಿಂದ ಜನಪ್ರತಿನಿಧಿಗಳ ನ್ಯಾಯಾಲಯ ಇಪ್ಪತ್ತೊಂದನೇ ತಾರೀಕು ಆದೇಶವನ್ನ ಕಾಯ್ದಿರಿಸಿದೆ. ಆ ಕೋರ್ಟ್ನ ಆದೇಶ ಏನು ಬರುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗಿದೆ. ಹೀಗಾಗಿ ಸಾಕಷ್ಟು ಕಾನೂನು ಪ್ರಕ್ರಿಯೆ ಸುದೀರ್ಘವಾಗಿ ನಡೆಯೋದು ಬಾಕಿ ಇದೆ. ಬಹಳ ದೊಡ್ಡ ಮಟ್ಟಿಗಿನ ಕಾನೂನು ಸಂಘರ್ಷ ಎಲ್ಲವೂ ಕೂಡ ಎದುರಾಗ್ತಾ ಹೋಗುತ್ತೆ. ಅದೆಲ್ಲವನ್ನು ಕೂಡ ಬದಿಗಿಡೋಣ, ಮುಂದೆ ಏನೇನಾಗುತ್ತೆ ಆ ಬೆಳವಣಿಗೆಯನ್ನು ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಇದೀಗ ಏನಿದು ಹಗರಣ, ನಿಮ್ಮಲ್ಲಿ ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ, ಏನಿದು ಮೂಡಾ ಹಗರಣ? ಇದರಲ್ಲಿ ಸಿದ್ದರಾಮಯ್ಯನವರು ತಮ್ಮನ್ನು ತಾವು ಯಾವ ರೀತಿಯಾಗಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಅಥವಾ ಅವರ ವಿರುದ್ಧ ಇರುವಂತಹ ಬಲವಾದಂತಹ ಆರೋಪಗಳು ಏನು, ಅದನ್ನ ಅತ್ಯಂತ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ. ಯಾಕಂದ್ರೆ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಇದು ಅರ್ಥ ಆಗಿರಬಹುದು, ಇನ್ನೊಂದಷ್ಟು ಜನರಿಗೆ ಅರ್ಥ ಆಗಿಲ್ಲ. ಯಾಕಂದ್ರೆ ಆರಂಭದಲ್ಲಿ ಇದು ಅತ್ಯಂತ ಸರಳವಾಗಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ವಿ. ಆದ್ರೆ ಇದೀಗ ಅದು ಗೋಜಲು ಗೋಜಲು ರೂಪವನ್ನು ಪಡೆದುಕೊಳ್ತಾ ಇದೆ, ಅಥವಾ ಸಾಕಷ್ಟು ಗೊಂದಲ ಬೇರೆ ಬೇರೆ ಎಲ್ಲವೂ ಕೂಡ ಇದೆ. ಅಂದ್ರೆ ನಾವು ಹೇಳುವಷ್ಟು ಸರಳವಾಗಿಲ್ಲ ಇದು. ಒಳಗೊಳಗೆ ನಾವು ಇನ್ನಷ್ಟು ಕೆದಕ್ತಾ ಹೋದಾಗ ಇದು ಬೇರೆ ಬೇರೆ ರೂಪವನ್ನು ಇದೀಗ ಪಡೆದುಕೊಳ್ತಾ ಇದೆ. ಆರಂಭದಲ್ಲಿ ತುಂಬಾ ಜನರಿಗೆ ಅನಿಸ್ತಾ ಇತ್ತು ಈ ಹಗರಣದ ಒಂದು ಬೇಸಿಕ್ ವಿಶ್ಲೇಷಣೆನ ನೋಡಿದಾಗ ಇದ್ರಲ್ಲಿ ಸಿದ್ದರಾಮಯ್ಯನವ್ರ ತಪ್ಪೇನಿದೆ ರೀ ಎನ್ನುವ ರೀತಿಯಲ್ಲಿ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರು. ಆದ್ರೆ ಈಗ ನೋಡುವಾಗ ಇದರ ಒಳಗಡೆ ಬೇರೆ ಏನೇನೋ ಇದೆ. ಒಂದಷ್ಟು ವಿಚಾರವನ್ನ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಒಂದು ವೇಳೆ ಆರಂಭದಲ್ಲಿ ಕೇಳಿ ಬಂದಂತ ಆರೋಪ ಏನು ಅನ್ನೋದನ್ನ ಮೊದಲಿಗೆ ಸರಳವಾಗಿ ಹೇಳಿ, ಅದಾದ ಬಳಿಕ ಆ ಟೈಮ್ ಲೈನ್ ಗಮನಿಸ್ತಾ ಹೋಗೋಣ, ಯಾವಾಗ ಏನೇನಾಗಿತ್ತು ಅಂತ. ಮೊದಲಿಗೆ ಒಂದು ಸರಳವಾಗಿ ಒಂದು ವಿಚಾರವನ್ನ ಹೇಳ್ತೀನಿ. ಏನು ಅಂದ್ರೆ, ಸಿದ್ದರಾಮಯ್ಯನವರ ಪತ್ನಿಯ ಹೆಸರಲ್ಲಿ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಾಗ ಇರುತ್ತೆ. ಮೈಸೂರಿನ ಕೆಸರೆ ಎನ್ನುವಂತ ಗ್ರಾಮದಲ್ಲಿ ಇದ್ದಂತ ಜಮೀನು. ಅದನ್ನ ಮೂಡ ಬಡಾವಣೆ ನಿರ್ಮಾಣಕ್ಕೆ ವಶಕ್ಕೆ ತೆಗೆದುಕೊಳ್ಳುತ್ತೆ. ಅಂದ್ರೆ ಸೈಟ್ ನಿರ್ಮಾಣಕ್ಕೋಸ್ಕರ ಅಥವಾ ಒಂದು ಲೇಔಟ್ ಮಾಡೋದಕ್ಕೋಸ್ಕರ ವಶಕ್ಕೆ ತೆಗೆದುಕೊಳ್ಳುತ್ತೆ. ವಶಕ್ಕೆ ತೆಗೆದುಕೊಂಡಾದ ಬಳಿಕ ಸಿದ್ದರಾಮಯ್ಯನವರ ಪತ್ನಿಯ ಗಮನಕ್ಕೆ ಬರುತ್ತೆ ಈ ವಿಚಾರ. ಸಿದ್ದರಾಮಯ್ಯನವರ ಪತ್ನಿ ನನಗೆ ಬದಲಿ ನಿವೇಶನ ಬೇಕು ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಸ್ತಾರೆ. ಒಂದಷ್ಟು ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ನಡೆಯುತ್ತೆ. ಕೊನೆಯದಾಗಿ ವಿಜಯನಗರ ಬಡಾವಣೆಯಲ್ಲಿ, ಮೈಸೂರಿನ ಪ್ರತಿಷ್ಠಿತ ಬಡಾವಣೆಯಲ್ಲಿ ಅವರಿಗೆ ಬದಲಿ ನಿವೇಶನವನ್ನು ಕೂಡ ಕೊಡಲಾಗುತ್ತೆ. ಎಷ್ಟು? ಮೂವತ್ತೆಂಟು ಸಾವಿರದ ಇನ್ನೂರ ನಲವತ್ತೆಂಟು ಚದರ ಅಡಿಯಷ್ಟು ಕೊಡಲಾಗುತ್ತೆ. ಅಂದ್ರೆ ಅವರ ಜಮೀನನ್ನ ಒಂದು ಭಾಗದಲ್ಲಿ ವಶಕ್ಕೆ ತೆಗೆದುಕೊಂಡಿದ್ರು, ಇನ್ನೊಂದು ಭಾಗದಲ್ಲಿ ಅದರ ಬದಲಾಗಿ ಅವರಿಗೆ ಬದಲಿ ನಿವೇಶನವನ್ನ ಕೊಟ್ರು ಅಂತ ತುಂಬಾ ಜನರಿಗೆ ಅನ್ಸುತ್ತೆ. ಇದ್ರಲ್ಲಿ ತಪ್ಪೇನಿದೆ? ಹೌದಪ್ಪ, ಅವ್ರ ಕಡೆ ಅವರು ಜಾಗವನ್ನು ವಶಕ್ಕೆ ತೆಗೆದುಕೊಂಡಿದ್ರು, ಈಗ ಇನ್ನೊಂದು ಕಡೆಯಲ್ಲಿ ಅದರ ಬದಲಾಗಿ ಬೇರೆ ಜಾಗವನ್ನ ಕೊಟ್ಟಿದ್ದಾರೆ, ಅದರಲ್ಲಿ ತಪ್ಪೇನಿದೆ ಅಂತ. ಅದರಲ್ಲಿ ತಪ್ಪು ಅಥವಾ ಆರೋಪಗಳು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಮೊದಲು ಕೇಳಿ ಬಂದಂತ ಒಂದು ಆರೋಪ ಅಂದ್ರೆ, ಸಿದ್ದರಾಮಯ್ಯನವರ ಪತ್ನಿಯ ಜಾಗ ಇದ್ದಿದ್ದೆಲ್ಲಿ? ಕೆಸರೆ ಎನ್ನುವಂತ ಗ್ರಾಮದಲ್ಲಿ. ಅಲ್ಲಿ ಜಮೀನಿನ ವ್ಯಾಲ್ಯೂ ಎಷ್ಟಿದೆ ಅಂದ್ರೆ ಅಡಿಗೆ ಒಂದು ಐದರಿಂದ ಆರು ಸಾವಿರ ಅಷ್ಟು ಇದೆ. ಆದ್ರೆ ಅವರಿಗೆ ಜಮೀನು ಸಿಕ್ಕಿದ್ದೆಲ್ಲಿ? ವಿಜಯನಗರದ, ಅಂದ್ರೆ ಮೈಸೂರಿನ ವಿಜಯನಗರ ಎನ್ನುವಂತ ಪ್ರತಿಷ್ಠಿತ ಬಡಾವಣೆಯಲ್ಲಿ. ಅಲ್ಲಿ ಅಡಿಗೆ ಎಷ್ಟಿದೆ ಜಮೀನು? ಹತ್ತರಿಂದ ಹನ್ನೆರಡು ಸಾವಿರದಷ್ಟಿದೆ. ಅಂದ್ರೆ ಒನ್ ಟು ಡಬಲ್, ಎರಡರಷ್ಟು ಲಾಭವನ್ನ ಸಿದ್ದರಾಮಯ್ಯನವರು ಅಥವಾ ಸಿದ್ದರಾಮಯ್ಯನವರ ಪತ್ನಿ ಈ ಮೂಲಕ ಮಾಡ್ಕೊಂಡಿದ್ದಾರೆ ಅಂತ. ಅಂದ್ರೆ ಯಾವುದೋ ಒಂದು ಭಾಗದಲ್ಲಿ ಹೆಚ್ಚಿನ ಭೂಮಿ ಬೆಲೆ ಬಾಳದಂತಹ ಜಾಗದಲ್ಲಿ ಜಮೀನನ್ನ ವಶಕ್ಕೆ ತೆಗೆದುಕೊಂಡು ಹೆಚ್ಚು ಬೆಲೆ ಬಾಳುವಂತಹ ಜಾಗದಲ್ಲಿ ಅವರಿಗೆ ಭೂಮಿಯನ್ನ ಕೊಟ್ಟಿದ್ದಾರೆ ಅನ್ನೋದು ಇದ್ದಂತ ಆರೋಪ. ಹಾಗೆ ಇನ್ನೊಂದು ಆರೋಪ ಏನಪ್ಪಾ ಅಂದ್ರೆ, ಅಬಬ್ಬ ಅಂದ್ರೆ ಅವರಿಗೆ ಬದಲಿ ನಿವೇಶನ ರೂಪದಲ್ಲಿ ಎರಡು ಸೈಟ್ ಕೊಡಬಹುದಿತ್ತು, ಸಿಕ್ಸ್ಟಿ ಫಾರ್ಟಿ ಎರಡು ಸೈಟ್ ಕೊಡಬಹುದಿತ್ತು. ಆದ್ರೆ ಸಿದ್ದರಾಮಯ್ಯನವರ ಪತ್ನಿಗೆ ಬರೋಬ್ಬರಿ ಹದಿನಾಲ್ಕು ಸೈಟ್ ಅನ್ನ ಕೊಟ್ಟಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂತ ಪ್ರಶ್ನೆ. ಸಿದ್ದರಾಮಯ್ಯ ಒಂದ್ ಕಡೆಯಿಂದ ಹೇಳ್ತಾರೆ, ಆಯ್ತಪ್ಪ ನಾನು ಸೈಟ್ ಎಲ್ಲವನ್ನು ಕೂಡ ವಾಪಸ್ ಕೊಡ್ತೀನಿ, ನನ್ಗೆ ಅರವತ್ತೆರಡು ಕೋಟಿಯಷ್ಟು ಹಣ ಕೊಡಿ ಅಂತ. ಸಿದ್ದರಾಮಯ್ಯ ಯಾವ ಲೆಕ್ಕಾಚಾರದಲ್ಲಿ ಕೇಳಿದ್ರು ಅಂದ್ರೆ, ಒಂದು ಕಾನೂನಿದೆ, ಯಾವ್ದಾದ್ರು ಜಮೀನನ್ನು ವಶಕ್ಕೆ ತೆಗೆದುಕೊಂಡಾಗ ಅದಕ್ಕೆ ಮೂರು ಪಟ್ಟರಷ್ಟು ಪರಿಹಾರವನ್ನು ಕೊಡಬೇಕು ಅಂತ ಆ ಲೆಕ್ಕಾಚಾರದಲ್ಲಿ ಕೇಳಿದ್ರು. ಹಾಗಲೂ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾರೆ, ಸಿದ್ದರಾಮಯ್ಯವರು ಹಾಗಾದ್ರೆ ನಿಮಗೆ ಅರವತ್ತೆರಡು ಕೋಟಿ ಕೊಡೋಣ, ಇದೇ ರೀತಿಯಾಗಿ ಯಾರ್ಯಾರು ಜಮೀನನ್ನ ಬಡಾವಣೆ ಡೆವಲಪ್ಮೆಂಟ್ಗೋಸ್ಕರ ಕೊಟ್ಟಿದ್ದಾರೋ ಅವರಿಗೂ ಕೂಡ ಅದೇ ರೀತಿಯಾಗಿ ದುಡ್ಡನ್ನ ಕೊಟ್ಟು ಬಿಡೋಣ ಎನ್ನುವ ರೀತಿಯಲ್ಲಿ. ಅಂದ್ರೆ ನೀವು ಈ ರೀತಿಯಾಗಿ ಬೇಕಾಬಿಟ್ಟಿಯಾಗಿ ದುಡ್ಡನ್ನ ಕೇಳೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥ ಪ್ರಶ್ನೆಗಳೆಲ್ಲವೂ ಕೂಡ ಇತ್ತು. ಒಟ್ಟಾರೆಯಾಗಿ ಇದು ಬೇಸಿಕ್ ಆಗಿ ಇದ್ದಂಥ ಆರೋಪ. ಆಗ ಸಿದ್ದರಾಮಯ್ಯವರು ತಮ್ಮಂತಾವು ಹೇಗೆ ಸಮರ್ಥನೆ ಮಾಡ್ಕೊಳ್ತಾ ಇದ್ರು ಅಂದ್ರೆ, ಇದ್ಯಾವುದು ಕೂಡ ನಾನು ಅಧಿಕಾರದಲ್ಲಿ ಇದ್ದಾಗ ಆಗಿದ್ದಲ್ಲ, ಹೀಗಾಗಿ ಅದಕ್ಕೂ ನನಗೂ ಸಂಬಂಧ ಇಲ್ಲ. ಬಿಜೆಪಿ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ, ನೀವೇನೇ ಕೇಳ್ಕೊಳ್ಳೋದಿದ್ರು ಕೂಡ ಅವರನ್ನು ಕೇಳಿ, ನನ್ನನ್ನು ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀರಿ? ತೀರಾ ಹೇಳಿದ್ರೆ ನಾನು ನನ್ನ ಸೈಟನ್ನು ಸರೆಂಡರ್ ಮಾಡ್ತೀನಿ, ನನ್ನ ಪರಿಹಾರ ಕೊಡಿ ಎನ್ನುವ ರೀತಿಯಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು. ಅಂದ್ರೆ ಬೇಸಿಕ್ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ದು ಈ ರೀತಿಯಾಗಿ. ಜೊತೆಗೆ ಅವರಿಗೆ ಫಿಫ್ಟಿ ಫಿಫ್ಟಿ ನಿಯಮದಲ್ಲಿ ಸೈಟ್ ಅನ್ನ ಕೊಟ್ಟಿದ್ದಾರೆ, ಬದಲಿ ನಿವೇಶನವನ್ನ ಕೊಟ್ಟಿದ್ದಾರೆ. ಏನು ಫಿಫ್ಟಿ ಫಿಫ್ಟಿ ನಿಯಮ ಅಂದ್ರೆ, ಈಗ ಯಾವ್ದಾದ್ರು ಒಂದು ಜಾಗವನ್ನ ವಶಕ್ಕೆ ತೆಗೆದುಕೊಂಡು ಸೈಟ್ ಆಗಿ ಪರಿವರ್ತನೆ ಮಾಡ್ತಾರೆ ಅಥವಾ ಒಂದು ಬಡಾವಣೆಯನ್ನ ಡೆವಲಪ್ಮೆಂಟ್ ಮಾಡ್ತಾರೆ ಅಂತ ಆದ್ರೆ ಅದರಲ್ಲಿ ಐವತ್ತರಷ್ಟು ಜಾಗವನ್ನ, ಅಂದ್ರೆ ಒಂದ್ ಎಕರೆ ಜಾಗವನ್ನ ವಶಕ್ಕೆ ತೆಗೆದುಕೊಂಡ್ರೆ ಅದರಲ್ಲಿ ಅರ್ಧ ಎಕರೆ ಡೆವಲಪ್ಮೆಂಟ್ ಮಾಡಿರುವಂತಹ ಜಾಗವನ್ನ, ಅಂದ್ರೆ ಅಭಿವೃದ್ಧಿ ಪಡಿಸಿರುವಂತಹ ಜಾಗವನ್ನ ಯಾರಿಂದ ವಶಕ್ಕೆ ತೆಗೆದುಕೊಂಡಿರ್ತಾರೋ ಅವ್ರಿಗೆ ಕೊಡಬೇಕು ಅನ್ನುವಂಥ ಒಂದು ನಿಯಮ ಇದೆ, ಫಿಫ್ಟಿ ಫಿಫ್ಟಿ ನಿಯಮ. ಅದರ ಅಡಿಯಲ್ಲೇ ಸಿದ್ದರಾಮಯ್ಯವರ ಪತ್ನಿ ಇದೀಗ ಜಾಗವನ್ನು ತೆಗೆದುಕೊಂಡಿರೋದು, ಅದು ಕೂಡ ಒಂದಷ್ಟು ಕಾಂಟ್ರವರ್ಸಿ ರೂಪವನ್ನು ಪಡೆದುಕೊಂಡಿದೆ, ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಇದು ಬೇಸಿಕ್ ವಿಚಾರ. ಈಗ ನೀಟಾಗಿ ಟೈಮ್ ಲೈನ್ ಅನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಆಗ ನಿಮಗೆಲ್ಲವೂ ಕೂಡ ಅರ್ಥ ಆಗಬಹುದು, ಇದರಲ್ಲಿ ಏನಾಗಿದೆ ಅನ್ನೋದು ಕೂಡ ಒಂದಷ್ಟು ವಿಚಾರ ಗೊತ್ತಾಗ್ತಾ ಹೋಗುತ್ತೆ. ಏನು ಅಂತ ಗಮನಿಸೋದಾದ್ರೆ, ಆಗ್ಲೇ ಹೇಳಿದ ಹಾಗೆ ಮೂರು ಪಾಯಿಂಟ್ ಒಂದು ಆರು ಎಕರೆಯಷ್ಟು ಜಾಗ ಮೈಸೂರಿನ ಕೆಸರೆ ಗ್ರಾಮದಲ್ಲಿ ಇದ್ದಂತ ಜಮೀನಿದು. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಜವರ ಅನ್ನುವಂಥವ್ರು ಈ ಜಮೀನನ್ನ ಖರೀದಿ ಮಾಡಿರ್ತಾರೆ. ಯಾವಾಗ? ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ. ಅಲ್ಲಿಂದ ಸಾವಿರದ ಒಂಬೈನೂರ ತೊಂಬತ್ತ ಎರಡರವರೆಗೆ ಯಾವುದೇ ರೀತಿಯಲ್ಲೂ ಕೂಡ ಅಂತಹ ಪ್ರಕ್ರಿಯೆಗಳೇನು ಕೂಡ ಆಗಿಲ್ಲ. ಜವರ ಅನ್ನುವಂಥವ್ರು ಜಮೀನು ಖರೀದಿ ಮಾಡಿದ್ರು, ಅವರಾದ ಬಳಿಕ ಅವರ ಮಕ್ಕಳ ಹೆಸರಿಗೆ ಆ ಜಮೀನು ಬಂದಿದೆ, ಅಂಥದ್ದೆಲ್ಲವೂ ಕೂಡ ಆಗಿದೆ. ತೊಂಬತ್ತೆರಡರಲ್ಲಿ ಏನಾಗುತ್ತೆ, ಮೂಡ, ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ, ಬೆಂಗಳೂರಲ್ಲಿ ಬಿ ಡಿ ಎ ಇದೆಯಲ್ಲ ಅದೇ ರೀತಿಯಾಗಿ ಮೈಸೂರಿನಲ್ಲಿ ಮೂಡ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಆ ಜಮೀನನ್ನ ಬಡಾವಣೆ ನಿರ್ಮಾಣಕ್ಕೋಸ್ಕರ ವಶಕ್ಕೆ ತೆಗೆದುಕೊಳ್ಳುತ್ತೆ. ದೇವನೂರು ಅಂತ ಒಂದು ಬಡಾವಣೆ ನಿರ್ಮಾಣ ಮಾಡೋದಕ್ಕೆ ವಶಕ್ಕೆ ತೆಗೆದುಕೊಳ್ಳುತ್ತೆ. ತೊಂಬತ್ತ ಏಳರಲ್ಲಿ ನೋಟಿಫೈ ಮಾಡಲಾಗುತ್ತೆ, ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡು ನೋಟಿಫೈ ಮಾಡುತ್ತೆ. ನೋಟಿಫೈ ಅಂದ್ರೆ ಈ ಜಾಗದಲ್ಲಿ ನಾವು ಬಡಾವಣೆ ನಿರ್ಮಾಣ ಮಾಡ್ತಾ ಇದ್ದೇವೆ ಅಂತೇಳಿ ಒಂದು ಅಧಿಸೂಚನೆಯನ್ನ ಹೊರಡಿಸೋದು, ಹೊರಡಿಸಿಬಿಡುತ್ತೆ ಸರ್ಕಾರದ ಪರವಾಗಿ ಒಂದು ಅಧಿಸೂಚನೆಯನ್ನು ಹೊರಡಿಸೋದು. ತೊಂಬತ್ತ ಎಂಟರಲ್ಲಿ ಏನಾಗ್ಬಿಡುತ್ತೆ, ಇದ್ದಕ್ಕಿದ್ದ ಹಾಗೆ ಡಿನೋಟಿಫೈ ಆಗ್ಬಿಡುತ್ತೆ. ಮೂಡ ಹೇಳುತ್ತೆ, ಇಲ್ಲ ಇಲ್ಲ ಈ ಜಾಗ ನಮಗೆ ಬೇಡ ಅಂತೇಳಿ ಅಧಿಸೂಚನೆಯನ್ನು ಹೊರಡಿಸಿತ್ತಲ್ಲ, ಅದನ್ನು ಕೈ ಬಿಟ್ಟು ಬಿಡುತ್ತೆ. ಇದೊಂದು ದೊಡ್ಡ ಅಕ್ರಮ. ನೋಟಿಫೈ ಮಾಡೋದು, ನಂತರ ಡಿನೋಟಿಫೈ ಮಾಡೋದು, ಇಂಥದ್ದೆಲ್ಲವೂ ಕೂಡ ಆಗ್ತಿರುತ್ತೆ. ಡಿನೋಟಿಫಿಕೇಶನ್ ಹಗರಣದಲ್ಲಿ ಬಹಳ ಜನ ಜೈಲು ಸೇರಿದ್ದಾರೆ. ಉದಾಹರಣೆಗೆ ಯಡಿಯೂರಪ್ಪನವರಿಗೆ ಕಂಟಕ ಆಗಿದ್ದು ಕೂಡ ಅದೇ. ಇಲ್ಲೂ ಕೂಡ ಹಾಗೆ ಆಗುತ್ತೆ. ತೊಂಬತ್ತೇಳರಲ್ಲಿ ನೋಟಿಫೈ ಆಗುತ್ತೆ, ತೊಂಬತ್ತ ಎಂಟರಲ್ಲಿ ಡಿನೋಟಿಫೈ ಆಗುತ್ತೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಡಿ ಸಿ ಎಂ ಆಗಿದ್ರು. ಇದು ಸ್ವಲ್ಪ ನಿಮ್ಮ ಗಮನದಲ್ಲಿ ಇರಲಿ. ಎರಡ್ ಸಾವಿರದ ಮೂರಲ್ಲಿ ಏನಾಗಬಿಡುತ್ತೆ, ದೇವರಾಜ್ ಅನ್ನುವಂಥವರಿಗೆ ಈ ಜಮೀನು ಹೋಗುತ್ತೆ. ಅಂದ್ರೆ ಜವರ ಅನ್ನುವಂಥವ್ರು ಇದ್ರಲ್ಲ, ಅವರ ಮುಂದಿನ ತಲೆಮಾರು, ಅದರಲ್ಲಿ ದೇವರಾಜ್ ಕೂಡ ಒಬ್ರು, ಅವರಿಗೆ ಜಮೀನು ಹೋಗುತ್ತೆ. ಯಾಕೆ ಹೋಗುತ್ತೆ ಅಂದ್ರೆ ಅವರು ಮೂಲ ಖಾತೆದಾರರು. ಆದ್ರೆ ಇಲ್ಲಿ ಇಲ್ಲೊಂದು ಸ್ವಲ್ಪ ಗೋಜಲು ಗೋಜಲಿದೆ. ಈಗ ಆರೋಪ ಮಾಡ್ತಿರೋ ಪ್ರಕಾರ ಅದು ದೇವರಾಜ್ ಅವರಿಗೆ ಸೇರಬೇಕಾಗಿದ್ದಲ್ಲ, ಅವರ ಕುಟುಂಬದಲ್ಲಿ ಅವರ ಅಣ್ಣ ತಮ್ಮಂದ್ರು ಬೇಕಾದಷ್ಟು ಜನ ಇದ್ರು. ಆದ್ರೆ ದೇವರಾಜ್ ಅವರಿಗೆ ಏನೇನೋ ಮಾಡಿ ಅವರಿಂದ ಮಾತ್ರ ಸಹಿಯನ್ನ ಹಾಕಿಸ್ಕೊಂಡು ಇಲ್ಲೂ ಒಂದಷ್ಟು ಗೋಲ್ಮಾಲ್ ಮಾಡಿದ್ದಾರೆ. ಇಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ನೋಡೋದು ತನಿಖೆ ಆದ ನಂತರ ಅವೆಲ್ಲವೂ ಕೂಡ ಹೊರಗಡೆ ಬರುತ್ತೆ. ಈಗ ಅದಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ಕ್ಲಾರಿಟಿಯೂ ಕೂಡ ಸಿಗ್ತಾ ಇಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ ಏನಾಗಿಬಿಡುತ್ತೆ, ಮಲ್ಲಿಕಾರ್ಜುನಯ್ಯ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಇದ್ದಾರಲ್ಲ, ಅವರ ಸಹೋದರ ಮಲ್ಲಿಕಾರ್ಜುನಯ್ಯ ಈ ಜಾಗವನ್ನ ಖರೀದಿ ಮಾಡ್ತಾರೆ. ಇಲ್ಲಿರುವಂತ ಆರೋಪ ಇದೆ ಅಂದ್ರೆ ಸಿದ್ದರಾಮಯ್ಯನವರ ಸಹೋದರ ಮಲ್ಲಿಕಾರ್ಜುನಯ್ಯ ಆ ಜಮೀನನ್ನ ಖರೀದಿ ಮಾಡುವಂತ ಉದ್ದೇಶದಿಂದಲೇ ಮೊದಲೇ ಆ ಜಾಗ ಮೂಡಾದಿಂದ ನೋಟಿಫೈ ಆಗುವ ರೀತಿಯಲ್ಲಿ ಮಾಡಿ, ಅದಾದ ಬಳಿಕ ಡಿನೋಟಿಫೈ ಆಗುವ ರೀತಿಯಲ್ಲಿ ಮಾಡಿ, ಆಗ ಸಿದ್ದರಾಮಯ್ಯವರು ಡಿ ಸಿ ಎಂ ಆಗಿದ್ರಲ್ಲ, ಹೀಗಾಗಿ ಅವರ ಪ್ರಭಾವವನ್ನು ಬಳಸಿ ಇಂಥದ್ದೆಲ್ಲವೂ ಕೂಡ ಮಾಡಿ, ಅದಾದ ಬಳಿಕ ದೇವರಾಜ್ ಅನ್ನುವಂಥವರಿಗೆ ಜಮೀನು ಹೋಗುವ ಹಾಗೆಯೂ ಕೂಡ ಮಾಡಿ, ಅದಾದ ಬಳಿಕ ತಾನು ಖರೀದಿ ಮಾಡಿದ್ದಾರೆ. ಇದೆಲ್ಲದಕ್ಕೂ ಕೂಡ ಸಿದ್ದರಾಮಯ್ಯನವರ ಪ್ರಭಾವವನ್ನು ಬಳಸಿಕೊಂಡಿದ್ದಾರೆ ಎನ್ನುವಂತ ಒಂದಷ್ಟು ಆರೋಪವೂ ಕೂಡ ಇದೆ. ಎರಡ್ ಸಾವಿರದ ಐದರಲ್ಲಿ ಏನು ಮಾಡ್ತಾರೆ, ಆ ಕೃಷಿ ಭೂಮಿಯಿಂದ ವಸತಿ ಉದ್ದೇಶಕ್ಕೆ ಅಂತೇಳಿ ಕನ್ವರ್ಷನ್ ಮಾಡ್ತಾರೆ. ನಿಮ್ಗೆ ಗೊತ್ತಿರುತ್ತೆ, ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನ ಅದನ್ನ ಕೃ ವಸತಿ ಉದ್ದೇಶಕ್ಕೆ ಅಂತ ಹೇಳಿ, ಕಮರ್ಷಿಯಲ್ ಪರ್ಪಸ್ಗೆ ಅಂತ ಹೇಳಿ ಅದನ್ನ ಕನ್ವರ್ಷನ್ ಮಾಡಲಾಗುತ್ತೆ. ಜಿಲ್ಲಾಧಿಕಾರಿಗಳ ಇದರಲ್ಲಿ ಸಮ್ಮುಖದಲ್ಲಿ ತಹಶೀಲ್ದಾರ್ ಇವರೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗ್ತಾರೆ, ನಿಮ್ಗೆ ಗೊತ್ತಿರುವಂತ ವಿಚಾರ. ಆದ್ರೆ ಇಲ್ಲಿ ಈಗ ಕೇಳಿ ಬರ್ತಿರುವಂತ ಆರೋಪ ಅಂದ್ರೆ, ಮೊದಲೇ ಅದು ವಸತಿ ಉದ್ದೇಶಕ್ಕೆ ಅಂತ ಹೇಳಿ ಕನ್ವರ್ಟ್ ಆಗಿದ್ದ ಕನ್ವರ್ಷನ್ ಆಗಿದ್ದಂಥ ಲ್ಯಾಂಡ್ ಅದು. ಮೊದಲೇ ಅಲ್ಲಿ ಒಂದಷ್ಟು ಬಡಾವಣೆ ಮುಂದೆ ಎರಡು ಮೂರು ಸೈಟ್ ಅನ್ನು ಕೂಡ ನಿರ್ಮಾಣ ಮಾಡಿಬಿಟ್ಟಿದ್ರು. ಮೊದಲೇ ಕನ್ವರ್ಷನ್ ಆಗಿ ಹೋಗಿತ್ತು. ಹೀಗಿರುವಂತ ಸಂದರ್ಭದಲ್ಲಿ ನೀವು ಅದು ಹೇಗೆ ಕೃಷಿ ಭೂಮಿ ಅಂತ ಹೇಳಿ ಮತ್ತೆ ವಸತಿ ಉದ್ದೇಶಕ್ಕೆ ಕನ್ವರ್ಷನ್ ಮಾಡಿದ್ರಿ? ಈಗ ಇದು ಇಲ್ಲಿರುವಂತ ಪ್ರಶ್ನೆ. ಅಂದ್ರೆ ಸಿದ್ದರಾಮಯ್ಯ ಹೇಳ್ತಾ ಇದ್ರು, ನಾವು ಕೃಷಿ ಭೂಮಿ ಕೊಂಡ್ಕೊಂಡಿದ್ದು ಕೃಷಿ ಭೂಮಿ ಕೊಂಡ್ಕೊಂಡಿದ್ದು ಅಂತ ಹೇಳಿ. ಕೃಷಿ ಭೂಮಿಗೂ ಈ ಕಮರ್ಷಿಯಲ್ ಲ್ಯಾಂಡ್ ಅನ್ನು ಕೊಂಡ್ಕೊಳ್ಳೋಕ್ಕೂ ಬಹಳ ವ್ಯತ್ಯಾಸ ಇದೆ. ಆದ್ರೆ ಈಗ ಆರೋಪ ಮಾಡ್ತಿರೋರು ಹೇಳೋದೇನೋ ಅದು ಕೃಷಿ ಭೂಮಿ ಅಲ್ಲ, ಮೊದಲೇ ಅದು ಕನ್ವರ್ಷನ್ ಅಂತದೆಲ್ಲವೂ ಕೂಡ ಮುಗಿದು ಹೋಗಿತ್ತು. ಆದ್ರೆ ಇವರು ಮತ್ತೊಮ್ಮೆ ಕನ್ವರ್ಷನ್ ಮಾಡುವ ರೀತಿಯಲ್ಲಿ ನಾಟಕ ಮಾಡಿಬಿಟ್ಟಿದ್ದಾರೆ. ಅದಕ್ಕೂ ಸಿದ್ದರಾಮಯ್ಯನವರ ಪ್ರಭಾವವನ್ನು ಬಳಸಿಕೊಳ್ಳಲಾಗಿದೆ. ಆಗ್ಲೂ ಸಿದ್ದರಾಮಯ್ಯನವರು ಡಿ ಸಿ ಎಂ ಆಗಿದ್ರು. ಇದು ಮತ್ತೊಂದು ಆರೋಪ. ಎರಡ್ ಸಾವಿರದ ಹತ್ತರಲ್ಲಿ ಏನಾಗುತ್ತೆ, ಸಿದ್ದರಾಮಯ್ಯನವರ ಪತ್ನಿಯಾಗಿರುವಂತಹ ಪಾರ್ವತಿ ಇದ್ದಾರಲ್ಲ, ಅವರಿಗೆ ಅದನ್ನ ಗಿಫ್ಟ್ ರೂಪದಲ್ಲಿ ಅವರ ಸಹೋದರ ಮಲ್ಲಿಕಾರ್ಜುನಯ್ಯ ಕೊಡ್ತಾರೆ. ಅಂದ್ರೆ ಅರಿಶಿಣ ಕುಂಕುಮ ಅದೇನೋ ಒಂದಷ್ಟು ಸಾಂಪ್ರದಾಯಿಕ ಪದ್ಧತಿಗಳೆಲ್ಲವೂ ಕೂಡ ಇದೆ. ಆ ಆಧಾರದ ಮೇಲೆ ಪಾರ್ವತಮ್ಮನವರಿಗೆ ಅಥವಾ ಪಾರ್ವತಿಯವರಿಗೆ ಕೊಡ್ತಾರೆ. ಅಂದ್ರೆ ಈಗಿರುವಂತ ಆರೋಪ ಏನಪ್ಪಾ ಅಂದ್ರೆ, ಪಾರ್ವತಿಯವರು ಆ ಜಮೀನನ್ನ ತೆಗೆದುಕೊಳ್ಳುವಂತ ಉದ್ದೇಶದಿಂದಲೇ ತೊಂಬತ್ತ ಏಳರಿಂದ ಏನೇನು ಪ್ರೋಸೆಸ್ ಆಯ್ತು ಅದೆಲ್ಲದರಲ್ಲೂ ಕೂಡ ಪರೋಕ್ಷವಾಗಿ ಅವರು ಕಾರಣೀಕರ್ತರಾಗಿದ್ದಾರೆ ಅನ್ನುವಂಥ ಆರೋಪವೂ ಕೂಡ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನಾಗುತ್ತೆ, ಪಾರ್ವತಮ್ಮನವರು ಒಂದು ಅರ್ಜಿಯನ್ನು ಸಲ್ಲಿಸಿಬಿಡ್ತಾರೆ. ಮೂಡಾದವರು ನಮ್ಮ ಜಾಗವನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ, ಅದನ್ನು ಸೈಟ್ ಆಗಿ ಕನ್ವರ್ಟ್ ಮಾಡಿ ಅದನ್ನ ಎಲ್ಲ ಕಡೆಗಳಲ್ಲೂ ಕೂಡ ಸೇಲ್ ಮಾಡಿಬಿಟ್ಟಿದ್ದಾರೆ, ನನಗೆ ಬದಲಿ ನಿವೇಶನ ಬೇಕು ಅಂತ. ಈಗ ಸಿದ್ದರಾಮಯ್ಯನವರು ಹೇಳ್ತಿರೋದೇನಪ್ಪಾ ಅಂದ್ರೆ, ಮೂಡಾದವರು ನಮ್ಮ ಜಮೀನನ್ನ ವಶಕ್ಕೆ ತೆಗೆದುಕೊಂಡಿದ್ದು ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ. ಈಗ ಎರಡ್ ಸಾವಿರದ ಹತ್ತರಲ್ಲಿ ಪಾರ್ವತಿ ಅವರ ಹೆಸರಿಗೆ ಬರುತ್ತಲ್ಲ ಅದು ಗಿಫ್ಟ್ ರೂಪದಲ್ಲಿ ಅವರ ಸಹೋದರನಿಂದ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇವರು ಅರ್ಜಿ ಸಲ್ಲಿಸ್ತಾರೆ ಬದಲಿ ನಿವೇಶನ ಬೇಕು ಅಂತ. ಈ ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹದಿನಾಲ್ಕರ ನಡುವೆ ಮೂಡ ಈ ಜಾಗವನ್ನು ವಶಕ್ಕೆ ತೆಗೆದುಕೊಳ್ಳುತ್ತಂತೆ. ಆದ್ರೆ ಅದು ಸಿದ್ದರಾಮಯ್ಯ ಆಗ್ಲಿ ಸಿದ್ದರಾಮಯ್ಯ ಪತ್ನಿಯ ಗಮನಕ್ಕೆ ಬರಲೇ ಇಲ್ಲಂತೆ. ಮೂರು ಎಕರೆ ಜಾಗವನ್ನ ಮೂಡ ವಶಕ್ಕೆ ತೆಗೆದುಕೊಂಡಿದ್ದು ಗಮನಕ್ಕೆ ಬಂದಿಲ್ಲ ಅಂತಾದ್ರೆ ಅದು ಬಹಳ ಆಶ್ಚರ್ಯದ ವಿಚಾರ, ಬಹಳ ಅಚ್ಚರಿಯ ವಿಚಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಎರಡ್ ಸಾವಿರದ ಹದಿಮೂರಲ್ಲಿ ಚುನಾವಣೆ ಬಂತಲ್ಲ, ಆ ಚುನಾವಣೆ ಸಂದರ್ಭದಲ್ಲಿ ನಾಮಿನೇಷನ್ ಫೈಲ್ ಮಾಡುವಾಗ ಅಫಿಡವಿಟ್ ಸಲ್ಲಿಸಬೇಕಲ್ಲ, ಆಗಲೂ ಕೂಡ ಸಿದ್ದರಾಮಯ್ಯನವರು ಈ ಸೈಟಿನ ವಿಚಾರವನ್ನ ಪ್ರಸ್ತಾಪ ಮಾಡಿಲ್ಲ ಅದರಲ್ಲಿ. ಅದು ಕೂಡ ಬಹಳ ದೊಡ್ಡ ತಪ್ಪಾಗತ್ತೆ ಅದು. ಇಂಥದ್ದೊಂದು ಆರೋಪವೂ ಕೂಡ ಈಗ ಕೇಳಿ ಬರ್ತಾ ಇದೆ. ಒಟ್ಟಾರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪಾರ್ವತಮ್ಮನ ಅರ್ಜಿ ಸಲ್ಲಿಸ್ತಾರೆ. ಹದಿನಾಲ್ಕರಲ್ಲಿ ಮೂಡ ಅರ್ಜಿಯನ್ನ ಗಮನಿಸುತ್ತೆ. ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲೇ ತನಿಖೆ ಆರಂಭ ಆಗುತ್ತೆ. ಒಂದು ಹದಿನೈದು ದಿನದಲ್ಲಿ ತನಿಖೆ ಮುಗಿದು ಹೋಗಿಬಿಡುತ್ತೆ. ಪರಿಹಾರದ ಭೂಮಿಯನ್ನು ಕೊಡಬೇಕು ಅಂತಲೂ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಲಾಗುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಪರಿಹಾರ ಪ್ರಕ್ರಿಯೆಯು ಕೂಡ ಆರಂಭ ಆಗುತ್ತೆ. ಆಗ ಕೂಡ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಇರುತ್ತೆ. ಆ ತನಿಖೆ ಎಲ್ಲವೂ ಕೂಡ ಆರಂಭ ಆಗುವಂತ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ. ಒಟ್ಟಾರೆಯಾಗಿ ಆ ಪ್ರೋಸೆಸ್ ಆದ ಸಂದರ್ಭದಲ್ಲೆಲ್ಲ ಸಿದ್ದರಾಮಯ್ಯನವರು ಅಧಿಕಾರದಲ್ಲೇ ಇರ್ತಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ವಿಜಯನಗರದಲ್ಲಿ ಬದಲಿ ನಿವೇಶನ ಕೊಡುವಂತ ತೀರ್ಮಾನ ತೆಗೆದುಕೊಳ್ಳಲಾಗುತ್ತೆ. ಇಪ್ಪತ್ತ ಒಂದರಲ್ಲಿ ವಿಜಯನಗರದಲ್ಲಿ ಬದಲಿ ನಿವೇಶನವನ್ನು ಕೊಡಲಾಗುತ್ತೆ. ಅಂದ್ರೆ ಈ ತನಿಖೆ ಎಲ್ಲವೂ ಕೂಡ ನಡೀತಾ ಇತ್ತಲ್ಲ ಪ್ರೋಸೆಸ್ಸು, ಆಗೆಲ್ಲ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿರ್ತಾರೆ. ಆದ್ರೆ ಆ ಬದಲಿ ನಿವೇಶನ ಕೈಗೆ ಸಿಗುವಂತ ಸಂದರ್ಭದಲ್ಲಿ ಮಾತ್ರ ಬಿಜೆಪಿ ಅಧಿಕಾರದಲ್ಲಿ ಇರುತ್ತೆ. ಇಲ್ಲಿ ನಾವು ಗಮನಿಸಬೇಕಾಗಿರುವಂತ ವಿಚಾರ. ಈ ಟೈಮ್ ಲೈನ್ ಗಮನಿಸಿದಾಗ ಎಲ್ಲೆಲ್ಲಿ ತಪ್ಪಾಗಿದೆ, ಎಲ್ಲೆಲ್ಲಿ ಅಕ್ರಮ ಆಗಿರಬಹುದು ಅನ್ನೋದು ನಿಮಗೆ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಇನ್ನು ಇದಕ್ಕಿಂತಲೂ ಇನ್ನು ಸರಳವಾಗಿ ಎಕ್ಸ್ಪ್ಲೇನ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಒಟ್ಟಾರೆಯಾಗಿ ಇದೀಗ ಪಾರ್ವತಿ ಅವರಿಗೆ ಹದಿನಾಲ್ಕು ಸೈಟ್ ಅನ್ನು ಕೊಡಲಾಗಿದೆ. ಮೂವತ್ತೆಂಟು ಸಾವಿರದ ಇನ್ನೂರ ನಲವತ್ತ ಎಂಟು ಚದರ ಅಡಿ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಜಮೀನದು. ಇದು ಈಗ ಸಿದ್ದರಾಮಯ್ಯನವರನ್ನ ಬಲವಾಗಿ ಸುತ್ತಕೊಂಡು ಬಿಟ್ಟಿದೆ. ಸಿದ್ದರಾಮಯ್ಯನವರ ಕುರ್ಚಿಯನ್ನೇ ಶೇಕ್ ಮಾಡುವ ಹಂತಕ್ಕೂ ಕೂಡ ಬಂದಿದೆ. ನೋಡೋಣ ಇನ್ನು ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋವನ್ನ ಗಮನಿಸಿದ್ದಕ್ಕಾಗಿ.